ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವೀಕ್ಷಕರೇ, ಎಲ್ಲ ಕಡೆ ಸ್ವಾತಂತ್ರ್ಯೋತ್ಸವ ಒಂದು ರೀತಿ ಇದ್ದರೆ ಮುಗದ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಭಾಳ ಅದ್ಭುತವಾದ ಒಂದು ಕಾರ್ಯಕ್ರಮ. ಅಲ್ಲಿ ಮಕ್ಕಳು ಸ್ವಾತಂತ್ರ್ಯ ಯೋಧರಾಗ ಆ ರೂಪದಲ್ಲಿ, ಆ ಪೋಷಾಕಿನಲ್ಲಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದ್ರು ಅಂದರೆ, ಅಲ್ಲಿ ಜೈ ಕರ್ನಾಟಕದ ಸುಧೀರ್ ಮುಧೋಳವರು ಹಾಗೆ ಈ ಬೋವಿ ಸಮಾಜದ ಮಂಜುನಾಥ್ ಹಿರೇಮನಿಯವರಿದ್ದರು. ಜೊತೆಗೆ ಸಾಕಷ್ಟು ಹಿರಿಯರು, ಗ್ರಾಮದ ಮುಖಂಡರು ಕೂಡ ಇದ್ದರು. ವಿಶೇಷವಾಗಿ ಮೈನುದ್ದೀನ್ ಅವರನ್ನ ಸನ್ಮಾನ ಇಲ್ಲಿ ಮಾಡಲಾಯಿತು. ಆ ಸನ್ಮಾನವನ್ನು ನಮಗೆ ಇಟ್ಕೊಂಡಿದ್ರು. ಅಲ್ಲಿ ಅನಿವಾರ್ಯ ಕಾರಣದಲ್ಲಿ ನಾವು ಬೆಂಗಳೂರಿನಲ್ಲಿ ಇರೋದ್ರಿಂದ ನಮ್ಮ ಪರವಾಗಿ, ಹಾಗೆ ಆತ ಡಿಸರ್ವಿಂಗ್ ಇರೋದ್ರಿಂದ ಮೈನುದ್ದೀನ್ ಅವ್ರಿಗೂ ಕೂಡ ಸನ್ಮಾನ ಮಾಡಲಾಗಿತ್ತು. ಎಲ್ಲ ಚಿತ್ರಣವನ್ನು ಹಾಗೆ ಯಾರ್ಯಾರು ಏನು ಮಾತಾಡ್ತಾರೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಿಮ್ಮನ್ನು ಈ ದಿನ ಮುಗದ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಒಂದು ಸಾಹಸಕಾರಿಯಾದಂತ ಕೆಲಸ ಇದು. ಎಲ್ಲರಿಗೂ ಇದೆ ಹುಡುಗಿನ ಸನ್ಮಾನ ಮಾಡಿಬಿಟ್ಟ ಜಾತ್ರೆ.
ರಾಜ್ಯವನ್ನು ಆಳುವರು, ದೇಶವನ್ನು ಆಳುವರು, ಎಲ್ಲ ಇಲಾಖೆಗಳಲ್ಲಿ ಫೋಟೋಗಳು ಇರ್ತಾ ಇವತ್ತು. ಯಾಕಂದ್ರೆ ಚೆನ್ನಮ್ಮ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಗ್ರಾಮದ ಹಿರಿಯರು ಪ್ರತಿಯೊಬ್ಬರು ಕೂಡ ಒ- ಒಳ್ಳೆಯ ಬಲಿಷ್ಠ ಬಲಾಢ್ಯ ರಾಷ್ಟ್ರವನ್ನು ಕಟ್ಟಕ್ಕಾಗಿ ಎಲ್ಲರೂ ದುಡಿತಾ ಇದ್ದಾರೆ. ಅಂತದನ್ನು ಬಿಟ್ಟು ನಾವು ಇವತ್ತು ಏನೇನೋ ನಡೆಸ್ಕೊತಾ ಇದ್ದೀವಿ. ಏನೇ ಅಂತ ಇವತ್ತು ಇಂಥವ್ರು ಅನೇಕ ಮಹಿಳೆಯರು ಮಹಿಳೆಯರ ಶೋಷಣೆ ಇವತ್ತು ನಿಂತಿಲ್ಲ ನಮ್ಮ ಭಾರತ ದೇಶದಲ್ಲಿ. ಪ್ರತಿ ದೇಶದಲ್ಲಿ, ಪ್ರತಿ ರಾಜ್ಯದಲ್ಲಿ, ಪ್ರತಿ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಕೇಳ್ತಾ ಇದ್ದೀವಿ ನಾವು ಹೆಣ್ಣು ಮಕ್ಕಳ ಮೇಲಿನ.
ಶಿಕ್ಷಣವನ್ನು ತಗೊಂಡ್ರೆ ಶಿಕ್ಷಣ ಎಂಬುದು ಹುಲಿಯ ಹಾಲಿನಂತೆ, ಶಿಕ್ಷಣ ಎಂಬುದು ಹುಲಿಯ.
ಹಾಲಿದ್ದಂತೆ ಅದನ್ನು ಕುಡಿದವರು ಅದನ್ನು ಕುಡಿದವರು ಗರ್ಜಿಸಲೇಬೇಕಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಶಿಕ್ಷಣವನ್ನ ಪಡ್ಕೊಂಡವರು ಗರ್ಜಿಸಲೇಬೇಕಂತ ಹೇಳ್ತಾರೆ. ಅದಕ್ಕಾಗಿ ಬಹಳ ಮಹತ್ವ.
ಸಂಘಂ ಶರಣಂ ಗಚ್ಚಾಮಿ. ಭಾರತ ದೇಶದ ಮಹಾನ್ ಜನತೆಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮೂಲ ಗ್ರಾಮದ ಎಲ್ಲ ಸಮಸ್ತ ಎಲ್ಲ ಗುರು ಹಿರಿಯರಿಗೆ ಹೆಸರು ಹೇಳ್ಕೊಂತ ಹೋದ್ರೆ ಬಹಳ ಚೇರ್ಮನ್ ಅದಾರ, ಬಹಳಷ್ಟು ಜನ ಅದಾರ, ಎಲ್ಲರೂ ಹೆಸರು ಹೇಳ್ಕೊಂತ ಹೋದ್ರೆ ಬಹಳಷ್ಟು ಟೈಮ್ ಆಗ್ತದೆ. ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ಸಂಘಟನೆ ಒಕ್ಕೂಟದಿಂದ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದು, ಈಗ ನಾನು ಹೆಸರುಗಳನ್ನು ಓದ್ತೀನಿ, ದಯಮಾಡಿ ಅವರು ತಾವು ತಮ್ಮ ಹೆಸರಿನ ಪ್ರಕಾರ ಬಂದು ಈ ವೇದಿಕೆ ಮುಂಭಾಗದಲ್ಲಿ ಕೂಡಬೇಕಾದಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ಸರಿ ಕತ್ಮಗಿ, ಗಿರಿಜವ್ವ ಮುಳವಳ್ಳಿ, ಕೆ ಪಟ್ಟಿಯವರು, ನಾಗನಗೌಡ ಮುದ್ದಿ, ಮಂಜುನಾಥ್ ಚಕ್ಕಲ.
ಮೌನ ಪ್ರಾರಂಭ.
ಮೌನ ಸಮಾಪತಿ. ಎಲ್ಲರಿಗೂ ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮೌನವನ್ನು ಆಚರಿಸಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆತ್ಮೀಯರು, ಇನ್ನೂ ಹಲವಾರು ನಾಯಕರುಗಳು ಮಾತಾಡೋರಿದ್ದಾರೆ. ಎಲ್ಲರೂ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ದಯಮಾಡಿ ಒಂದು ವೇದಿಕೆ ಮೇಲೆ ಬರಬೇಕು. ದಯಮಾಡಿ ಸರ್, ದಯಮಾಡಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ದಯಮಾಡಿ.
ಸಂಘದ ಗೌರವಾನ್ವಿತ ಹಿರಿಯರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನವನ್ನ ಆಯೋಜಿಸಲಾಗಿದೆ. ಶ್ರೀನಿವಾಸ್ ಅವರು ಕೂಡ.
ಮಲ್ಲಿಗೆ ನೀವು ನಗೆ ಸೂಸುತ್ತ ಸವಿಬೀರುತ್ತ ನಾವು ಮದದಲ್ಲಿ ನಮಿಸುತ್ತಲಿಂದು, ನಾವು ಮದದಲ್ಲಿ ನಮಿಸುತ್ತಲಿಂದು. ಶುಭ ದಿನದಲ್ಲಿ ಮಮತೆಯಲ್ಲಿ ಈ ದಿನದ ಈ ಸಭೆಯ ಈ ಕಾರ್ಯಕ್ರಮ ಜರುಗಿಸಿಕೊಡಿರೆಂದು. ಈ ದೇವಿ ಅನುಗ್ರಹವಿರಲಿ, ಈ ಶಾಲೆಗೆ ಕೀರುತಿ ಬರಲಿ. ನಗೆ ಸೂಸುತ್ತ ಸವಿ ಬೀರುತ್ತ ನಾವು ಮದದಲ್ಲಿ ನಮಿಸುತ್ತಲಿಂದು, ನಾವು ಮದದಲ್ಲಿ ನಮಿಸುತ್ತಲಿಂದು. Thank you.
Sir, ಧರ್ಮಗುರುಗಳು, ಮಾಜಿ ಪಿಡಿಬಿ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು. ಇವರು ಅ- ಅನಾನುಕೂಲದ ಕಾರಣ ಬರಲಾಗುವುದಿಲ್ಲ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಊರ ಹಿರಿಯರಾದ ಶ್ರೀಯುತ ಗಿಡ್ಡ.
ಹಲವಾರು ದೇಶದ ಮಹಾನ್ ನಾಯಕರುಗಳು ಹೇಳಿದಾಗೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಏನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಲ್ಲ ನಮ್ಮೆಲ್ಲ ನಾಯಕರು, ಜಯ ಕರ್ನಾಟಕ ಅಧ್ಯಕ್ಷರಾಗಿರ್ತಕ್ಕಂಥ ಸುಧೀರ್ ಮುಧೋಳ್ ಸರ್ ಆಗಿರ್ಬೋದು, ಹಾಗೂ ನಮ್ಮ ದಲಿತ ಸಮಾಜದ ರಾಜ್ಯ ಘಟಕದ ಮುಖಂಡರಾಗಿರ್ತಕ್ಕಂಥ ಮಂಜುನಾಥ್ ಹಿರೇಮನಿಯವರಾಗಿರ್ಬೋದು, ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೊಳ್ಳಿ ಆಗಿರ್ಬೋದು, ಮಂಜುನಾಥ್ ಅವರವರಾಗಿರ್ಬೋದು, ನಿಂಗಪ್ಪ ಹಂಚನಾಳ್ ಆಗಿರ್ಬೋದು, ಹಲವಾರು ನಾಯಕರುಗಳು ಸೇರಿ ಏನು ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಲ್ಲ ಶಾಲಾ ಮಕ್ಕಳಿಗೆ ಪ್ರತಿಯೊಂದು ಗ್ರಾಮದಲ್ಲಿ ಸುಮಾರು ಕಲಘಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಹತ್ತರಿಂದ ಹದಿನೈದು ಹಳ್ಳಿಗಳಲ್ಲಿ ಪ್ರತಿಯೊಂದು ಒಂದು ಶಾಲೆಗಳಲ್ಲಿ ಹೋಗಿ ಏನು ಶಿಕ್ಷಣಕ್ಕೆ ಒತ್ತು ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಹೇಳಿದಾಗೆ ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂದು ಬಾಬಾ ಸಾಹೇಬ್ ಹೇಳಿದಾಗೆ ಏನು ಬಾಬಾ ಸಾಹೇಬರ ವಿದ್ಯಾಭ್ಯಾಸ, ಆ ಶಿಕ್ಷಣ, ಆ ವ್ಯವಸ್ಥೆ ಇವತ್ತು ದೇಶವನ್ನು ಕಟ್ಟಲಿಕ್ಕೆ ಕಾರಣೀಭೂತರಾದರು. ಇವತ್ತು ದೇಶದ ಹಣೆಬರವನ್ನು ಬರಲಿಕ್ಕೆ ಕಾರಣೀಭೂತರಾದರು. ಆ ಒಂದು ಶಿಕ್ಷಣದ ಮಹತ್ವವನ್ನು ನಮ್ಮ ನಾಡಿನ ಹಾಗೂ ನಮ್ಮ ದೇಶದ ಪ್ರತಿಯೊಂದು ನಾಗರಿಕ ಪ್ರಜೆಗಳಿಗೆ, ಪ್ರತಿಯೊಂದು ಯುವ ಯುವಕರಿಗೆ, ಯುವ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗಬೇಕು. ಬುದ್ಧ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರೇರಣೆ ಆಗಬೇಕು. ಹಲವಾರು ಜ್ಯೋತಿಬಾ ಫುಲೆ ಆಗಿರ್ಬೋದು, ಸಾವಿತ್ರಿಬಾ ಫುಲೆ ಆಗಿರ್ಬೋದು, ಶಾಹು ಮಹಾರಾಜರಾಗಿರ್ಬೋದು, ಪೆರಿಯಾರ್ ಆಗಿರ್ಬೋದು, ನಾರಾಯಣ ಸ್ವಾಮಿ ಆಗಿರ್ಬೋದು, ಗುರು ಗುರುನಾರಾಯಣರಾಗಿರ್ಬೋದು, ಹಲವಾರು ಈ ದೇಶದ ಮಹಾನ್ ಮಾರ್ಗದರ್ಶಕರ ಒಂದು ಹಾದಿಯಲ್ಲಿ ವಿದ್ಯಾರ್ಥಿ.